ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕಲೇನ ಮಾತೆರೆಲ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನ್ನು ನಮ್ಮ ಈ ವಿಡಿಯೋ ತೆರಿಯೋನ್ಗ ಎನ್ನ ಪೋರ್ಟ್ಫೋಲಿಯೋ ಎಂಚೊಂಡು, ಅಂಚನೆ ಶೇರ್ ಮಾರ್ಕೆಟ್ ದಾದ ಹೊಸ ಹೊಸ ಸುದ್ದಿಲು ಬೈದ ಪನ್ಪನಿನ ತೆರಿಯೋನ್ ಹೇಳ್ತು. ದುಂಬು ಏರ್ ಮಾತ ನಮ್ಮ ಚಾನಲ್ ನನಲ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪಕ. ಇನಿತೆ ಎನ್ನ ಪೋರ್ಟ್ಫೋಲಿಯೋ ತುವರೆ ಪೋಪುನಂದಂಡ 31,000 ಪ್ಲಸ್ ಆವೊಂದುಂಡು. 30,000, 31,000, 30,000 ಪ್ಲಸ್ ಉಂದೆ ಪನೊಲಿ. ದಾಯೆಪಂಡ 31,000ನು ಕ್ರಾಸ್ ಮಲ್ತೊಂದುಂಡು. ಅಂಚನೆ ನಮ್ಮ ನಿಫ್ಟಿನ ತೂ ಒಂದು ಬರ್ಕ ಎಂಚ ಉಂಡು ಪಂಡದು. ಅಂಚನೆ ನಮ್ಮ ನಿಫ್ಟಿನ ತುವರೆ ಪೋಪುನಂಡಲ 1.14% ಏರಿಕೆ ಉಂಡು. ಸೆನ್ಸೆಕ್ಸ್ ತುವರೆ ಪೋಪುನಂಡ 1.9% ಏರಿಕೆ. ನಿಫ್ಟಿ ಬ್ಯಾಂಕ್ ಅಂಚನೆ ಪ್ರತಿಯೊಂಜಿಲ ಬ್ಯಾಂಕ್ ಸರ್ವಿಸ್ ಪ್ರತಿಯೊಂಜಿಲ ಏರಿಕೆಡೆ ಉಂಡು. ಔಟ್ ಆಫ್ ಕಂಟ್ರಿ ತುವರೆ ಪೋಂಡಲ ಗ್ರೀನ್ ಗ್ರೀನ್ ಉಂಡು. ಅಂಚನೆ ಕೂಡ ಅಮೆರಿಕದ ಮಾರ್ಕೆಟ್ ತುವರೆ ಪೋಂಡಲ ಗ್ರೀನ್ ಡೇ ಕ್ಲೋಸ್ ಆತಂಡು. ಸೊ ಉಂದಕ್ಕೆ ಮುಖ್ಯ ಕಾರಣ ಏನ ಪನ್ಪುನ ತೆರಿಯೊಂದಂಡ, ಕೊಡೆ ಎನ್ಡಿಎದ ಸಭೆ ಆದಿತ್ತುಂಡು. ಎಂಚ ಸರ್ಕಾರ ಮಲ್ಪುನು, ಸರ್ಕಾರ ಕಂಟಿನ್ಯೂ ಮಲ್ಪರೆ ಆಪುಂಡ ಇಜ್ಜ ಪನ್ಪುನ ಚಿನ್ನ ಡೌಟು ಪ್ರತಿ ಒರಿಯಾಗ್ಲ ಇತ್ತುಂಡು. ಉಂದಕ್ಕೆ ಮುಖ್ಯ ಕಾರಣ ನಿತೀಶ್ ಬೊಕ್ಕ ಚಂದ್ರಬಾಬು ನಾಯ್ಡು ಅಕ್ಲೋಲ ಪ್ರೋತ್ಸಾಹ ಕೊರ್ಜೇರಂದಾಂಡ ಎನ್ಡಿಎ ಸರ್ಕಾರ ಕೂಡ ಅಧಿಕಾರಕ್ಕೆ ಬರ್ಪನ ಡೌಟು. ಅಂಚನೆ ಮೋದಿ ಕೂಡ ಪ್ರಧಾನಮಂತ್ರಿ ಅವರೇ ಆಪುಜಿ ಪನ್ಪುನಂಚಿನ ಪೋಡಿಗೆ ಶೇರ್ ಮಾರ್ಕೆಟ್ ಇತ್ತುಂಡು. ಅವೆಡ್ದವರ ಮುರಂದ ದಿನ ಫುಲ್ಲು ಶೇರ್ ಮಾರ್ಕೆಟ್ ಕ್ರ್ಯಾಶ್ ಆತಂದು. ಆಂಡ ಕೋಡೆ ಒಂತೆ ಚೇತರಿಕೆ ಆತಂಡ. ಆಂಡ ಕೆಲವುದ ಗವರ್ಮೆಂಟ್ ಕಂಪನಿಲು ಕೋಡೆಲ ಮೈನಸ್ ಡೇ ಇತ್ತ. ಸೊ ಎನ್ಕಲ ಕೋಡೆ ಮೈನಸ್ಸೇ ಆದಿತ್ತುಂಡು. ಸೊ ಆಂಡ ಇನಿ ಪ್ಲಸ್ ಆ ಒಂದು ಬೈದುಂಡು. ದಾಯ ಪಂಡಂಡ ಮಾರ್ಕೆಟ್ಗೆ ಗುಡ್ ನ್ಯೂಸ್ ಬೈದುಂಡು. ಕೋಡೆ ಕತ್ತಲೆಗ್ ಸಭೆ ಪೂರ ಆಯಿ ಬೊಕ್ಕ ತೀರ್ಮಾನಕ್ಕೆ ಬತ್ತಂಡು, ಮೋದಿಯೇ ಕಂಟಿನ್ಯೂ ಆದ ಪ್ರಧಾನಮಂತ್ರಿ ಆಪೆರು ಕೊಡೋರ ಮೂಜಿನೇ ಸಾರಿ. ಅಂಚನೆ ನಿತೀಶ್ ಆದಿಪ್ಪು, ಚಂದ್ರಬಾಬು ನಾಯ್ಡು ಮಾತೆಲ್ಲ ಪ್ರೋತ್ಸಾಹ ಕೊರೊಂದುಲ್ಲೇರು. ಸೊ ಅಂಚಾದ್ ಬಿಜೆಪಿ ಸರ್ಕಾರ ಮೂಜನೇ ಸಾರಿ ಸರ್ಕಾರ ಮಲ್ತೊಂದುಂಡು ಪನ್ಪುನಂಚಿನ ಸುದ್ದಿ ಶೇರ್ ಮಾರ್ಕೆಟ್ಗೆ ಕೊಡೆ ಮಾರ್ಕೆಟ್ ಬಂದಾಯಿ ಬೊಕ್ಕ ಗೊತ್ತಾಯಿನಂಚಿನ. ಸೊ ಅಂಚಾದ್ ಇನಿ ಬೊಲ್ಪುಗು ಶೇರ್ ಮಾರ್ಕೆಟ್ ಮಸ್ತ್ ಹೆಲ್ತಿ ಉಂಡು. ದಾಯೆ ಪಂಡಂಡ ಶೇರ್ ಮಾರ್ಕೆಟ್ಗೆ ಬಹುಮತ ಬತ್ತಂಡ ಬೊಕಲ ರಾಕೆಟ್ದ ಲೆಕ್ಕ ಬಲ್ದು ಬಹುಮತ ಒಲ ಬೈದುಂಡ. ದಾಯೆ ಪಂಡ ಬಹುಮತ ಇಜ್ಜಿ ಆಂಡಲ ಕೂಡ ಎನ್ಡಿಎ ಸರ್ಕಾರನೇ ಕೇಂದ್ರೋಡು ಬರ್ಪುಂಡು ಪನ್ಪುನಂಚಿನ ಒಂಜಿ ಸುದ್ದಿಡು ಇನಿ ಮಾರ್ಕೆಟ್ ಬಲ್ತೊಂದು ಮಾರ್ಕೆಟ್ಗೆ ಖುಷಿ ಆತಂಡು. ದಾಯೆ ಪಂಡಂಡ ಇತ್ತೆದ ಸರ್ಕಾರಗುಲ ದುಂಬುದ ಸರ್ಕಾರಗುಲ ಮಸ್ತ್ ವ್ಯತ್ಯಾಸ ಉಂಡು. ದುಂಬುದ ಸರ್ಕಾರ ಏನ ಒವ್ವೇ ಒಂಜಿ ನಿರ್ಣಯನುಲ ಸ್ಟ್ರೈಟ್ ಆದಾಕ್ಲಿಗೆ ಗೆತೊಂಡ್ರೆ ಆ ಒಂದಿತ್ತು. ಆಂಡ ನೆಕ್ಸ್ಟ್ದ ನಿರ್ಣಯ ಅಂಚೆ ದೆತೊಂಡ್ರೆ ಆಪುಜಿ. ಒವ್ವೇ ಒಂಜಿ ಬಜೆಟ್ ಕೊರ್ಪುನ ಸಮಯಡ್ ಆದಿಪ್ಪು, ಅತಂಡ ಪೊಸ ಕಾನೂನು ಕೊನಪುನಂಚಿನ ಸಂದರ್ಭಡು, ಅತಂಡ ಪೊಸ ಆಲೋಚನೆ ಮಲ್ಪುನಂಚಿನ ಸಂದರ್ಭಡು ಸರ್ಕಾರಗೂ ಮಸ್ತ್ ಪ್ರಾಬ್ಲಮ್ ಬರ್ಪುನಂಚಿನ ಚಾನ್ಸಸ್ ಉಂಡು. ದಾಯೆ ಪಂಡ ಒಂದು ರಡ್ಡೊಂಜಿ ಪಕ್ಷ ಅವರ ದಾಯೆ ಪಂಡ ಒಂದು ಮಿಕ್ಸ್ ಆದ್ ಮಲ್ಪುನಂಚಿನ ಪಕ್ಷ. ಒಂಜಿ ವೇಳೆ ಒಂದುವೇ ಸ್ಥಾನಡು ಕಾಂಗ್ರೆಸ್ ಮಿನಿ ಅಧಿಕಾರಗೂ ಬತ್ತಂದಂಡ ಒಂದೆಡ್ದಲ ಜಾಸ್ತಿ ಪ್ರಾಬ್ಲಮ್ ಆತು. ದಾಯೆ ಪಂಡಂಡ ಅವ್ಲು ಎಲ್ಲೆಲ್ಲಿ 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 ಪಕ್ಷಲು ಮಸ್ತ್ ಉಲ್ಲ. ಸೊ ಅಂಚಿತ್ನ ಪಕ್ಷ ಇಪ್ಪುನಾಗ ದೇಶ ಗ್ರೋತ್ ಆಪುನಂಚಿತ್ನ ಚಾನ್ಸಸ್ ಭಾರಿ ಕಮ್ಮಿ. ದಾಯೆ ಪಂಡಂಡ ಎಲೆಕ್ಷನ್ ನಮ ಏತೇ ಪಲ್ಲೆ ಎಲೆಕ್ಷನ್ಗೆ ಪೂರ ಪಕ್ಷ ಅಲ್ಲ ಐಟ್ ನಮ್ಮ ದಾಲ ಪಾತೆರ ಇಜ್ಜಿ. ಆ ಪಕ್ಷ ಬೇತೆ, ಈ ಪಕ್ಷ ಬೇತೆ, ಮಾತಾ ಪಕ್ಷದಕ್ಲ ಕೋಟಿ ಕೋಟಿ ದುಡ್ಡನ್ನು ಖರ್ಚು ಮಲ್ಪೆರು ಎಲೆಕ್ಷನ್ಗೋಸ್ಕರ. ಎದುರುಗು ಖಾಲಿ ಈತು ಕೋಟಿಂದು ಪನ್ಪೆರು, ಆಂಡ ಪಿರ ಹೊಡ್ದು ಎತ್ತೋ ಕೋಟಿನ ಖರ್ಚು ಮಲ್ಪೇರು. ಪ್ರತಿ ಊರಿಲ ಸೋತು ನಾಯಲ ಗೆಂದು ನಾಯಲ ಪ್ರತಿ ಊರಿಲ ಅಕ್ಲ ಅಧಿಕಾರಗೂ ಬತ್ತಿರ್ದಂಡ ಆ ದುಡ್ಡನ್ನು ವಸೂಲು ಮಲ್ಪೊಡು, ಅಕ್ಲು ಪಕ್ಷ ವಸೂಲು ಮಲ್ಪೊಡು. ಅಂಚನೆ ಬರ್ಪನಂಚಿನ ಸಮಯಗುಲ ಅಕ್ಲು ದುಡ್ಡು ಜಮ ಮಲ್ತು ದಿವೋಡ ಆಪುಂಡು. ಐಕೋಸ್ಕರ ಅಕ್ಲು ಏತ್ ಆಪುಂಡು ಆತ್ ದೇಶವನ್ನು ಕಮಿಷನ್ ದೆತೊನಂಚಿನ ಪ್ರಯತ್ನ ಮಲ್ಪೇರು. ಸೊ ಏತ್ ಕಮಿಷನ್ ಪೋಪುಂಡ, ಏತ್ ಭ್ರಷ್ಟಾಚಾರ ನಡತೊಂದಿಪ್ಪುಂಡು, ಆತ್ ದೇಶಗೂ ಪ್ರಾಬ್ಲಮ್ ಆವೊಂದು ಪೋಪುಂಡು. 5 ವರ್ಷದ ಸರ್ಕಾರ ಭ್ರಷ್ಟಾಚಾರವನ್ನು ಮಿನಿ ಮಲ್ತದ್ನಾಂಡ ಒವ್ವೇ ಸರ್ಕಾರ ಆದಿಪ್ಪು ನಮಕ್ ಎದುರುಡು ತೋಜಿ ಕೆಲವು ಸರ್ಕಾರದ ಆಂಡ ಪಿರವಡ್ದು ಭ್ರಷ್ಟಾಚಾರ ನಡತೊಂದು ಇಪ್ಪುಂಡು. ದಯಪಂಡ ನಮ್ಮ ಊರ್ದಾಕ್ಲು ನಂಕ್ಲ ಗೊತ್ತುಂಡು, ನಮ್ಮ ಊರುಡು ಒಂಜಿ ಬೇಲೆ ಆವೊಡು ನಡ ದುಡ್ಡು ಕೊರಂದೆ ಓಲ್ಲ ಬೇಲೆ ಆಪುಜಿ, ಭಾರಿ ಕಮ್ಮಿ. ದುಡ್ಡು ಕೊರ್ನುಂದನ ಮಾತ್ರ ನಂಗೆ ಬೇಲೆ ಆಪುನಂಚಿನ ಅವು ಏನ ಭ್ರಷ್ಟಾಚಾರನೇ. ಆಂಡ ಮಲ್ಲ ಮಟ್ಟಡಾವಡು ಎಲ್ಯ ಮಟ್ಟಡಾವಡು ಭ್ರಷ್ಟಾಚಾರ ನಡತೊಂದೇ ಇಪ್ಪುಂಡು. ಆಂಡ ಮಲ್ಲ ಮಲ್ಲ ಭ್ರಷ್ಟಾಚಾರ ಗೊತ್ತಾಪುಂಡು, ಕೆಲವದ ಕೆಲವದ ಗೊತ್ತಾಪುಜಿ. ಸೊ ಮಾರ್ಕೆಟ್ಲ ಏನು ಮಲ್ಪುಂಡು, ಮಾರ್ಕೆಟ್ಲ ಅವು ಪೂರ ಇಷ್ಟ ಇಪ್ಪುಜಿ. ಒಂಜಿ ನಿಯಮ ಕರೆಕ್ಟ್ ಆಯಿನಂಚಿನ ನಿಯಮ ಕೊನಪೇರು, ದೇಶದ ಗ್ರೋತ್ಗೋಸ್ಕರ ನಿಯಮ ಕೊನಪನಂಚಿನ ಕೆಪಾಸಿಟಿ. ಆಂಡ ಈ ಸರಿ ಅಂಚಿತ್ನ ಕೆಪಾಸಿಟಿ ಕಮ್ಮಿ ಕೊನಪನಂಚಿತ್ನ. ದಾಯಪಂಡ ಸರ್ಕಾರ ನಡತೊಂದು ಇಪ್ಪುಂಡು ಆತೇವಿನ ದುಂಬುದ ಏನ ಮಾತ ಉಂಡಾಯಿನ ಎದುರು ಕೊನೋಲಿ ದೇಶದ ಬಗ್ಗೆ ಥಿಂಕ್ ಮಲ್ಪಲಿ, ದೇಶದ ಬಗ್ಗೆ ಎಲ್ಲ ಥಿಂಕ್ ಮಲ್ಪೇರು, ಸ್ವಂತ ಬಗ್ಗೆ ಎಲ್ಲ ಜನಗಳು ಥಿಂಕ್ ಮಲ್ಪೇರು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಕ್ರ್ಯಾಶ್ ಆಂಡು ಮುರಾನಿ ಒಂಜೇ ಪಕ್ಷಗೂ ಬಹುಮತ ಬತ್ತಜೆ ಪನ್ಪುನಂಚ. ಮೂಲು ಬಿಜೆಪಿ ಕಾಂಗ್ರೆಸ್ ಪನ್ಪುನಂಚಿನ ಒಂದು ಅತ್ತು. ಕಾಂಗ್ರೆಸ್ಗೆ ಒಂಜಿ ವೇಳೆ ಬಹುಮತ ಬತ್ತನಡ ಶೇರ್ ಮಾರ್ಕೆಟ್ಗೆ ಭಾರಿ ಖುಷಿ ಆತು, ಬಿಜೆಪಿಗೆ ಬಹುಮತ ಬತ್ತನಡ ಶೇರ್ ಮಾರ್ಕೆಟ್ಗೆ ಭಾರಿ ಖುಷಿ ಆತು. ದಾಯ ಪಂಡಂದನ ನಮ್ಮ ಮೂಲ ಪೊಲಿಟಿಕ್ಸ್ ಬಗ್ಗೆ ಪಾತೆರ್ನು ಅತ್ತು, ನಮ್ಮ ಮೂಲ ಗ್ರೋತ್ದ ಬಗ್ಗೆ ಪಾತೆರ್ನು. ನಂಕೇನ ನಮ್ಮ ದುಡ್ಡು ಪಾಡ್ದ ನಮಕ್ ಪಾಡ್ನಂಚಿನ ದುಡ್ಡು ಡಬಲ್ ಆವಡು, ಡಬಲ್ ದುಡ್ಡು ಆವಡು ಸರ್ಕಾರದ ನಿರ್ಧಾರಗಳು ಕರೆಕ್ಟ್ ಇಪ್ಪೊಡು, ಸರ್ಕಾರದ ಡೆವಲಪ್ಮೆಂಟ್ ಕರೆಕ್ಟ್ ಇಪ್ಪೊಡು, ಸರ್ಕಾರಡು ಬಿಸ್ನೆಸ್ ಮಲ್ಪರೆ ಅನುಕೂಲ ಆದಿಪ್ಪೊಡು. ಬಿಸ್ನೆಸ್ ಮಲ್ಪರೆ ಅನುಕೂಲ ಆತಂಡ ಬಿಸ್ನೆಸ್ ಮ್ಯಾನ್ ನಕ್ಲೆಗ್ ಹೆಲ್ಪಿಂಗ್ ಆಪುನಂಚಿತ್ತಿನ ಪಾಲಿಸಿ ಬತ್ತಂದಾಂಡ ನಮಕ್ ಶೇರ್ ಮಾರ್ಕೆಟ್ ಕಾಸು ಮಲ್ಪರೆ ಆಪನಂಚ. ನಮ್ಮನ ಉದ್ದೇಶ ಖಾಲಿ ಈತೆ. ನಮ್ಮ ಶೇರ್ ಮಾರ್ಕೆಟ್ಗೆ ಬರ್ಪುನಂಚಿತ್ನ ಪೊಲಿಟಿಕ್ಸ್ ಮಲ್ಪರೆ ಅತ್ತು. ನಮ್ಮ ಶೇರ್ ಮಾರ್ಕೆಟ್ಗೆ ಬರ್ಪುನು ಖಾಲಿ ಕಾಸು ಮಲ್ಪುನಂಚಿನ ಉದ್ದೇಶ. ಒರಿ ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮಲ್ಪೆಂದಂಡ ಆಯನ ಉದ್ದೇಶ ಇಪ್ಪುನ ಖಾಲಿ ಕಾಸು ಮಲ್ಪುನು. ದೇಶದ ಗ್ರೋತ್ದೊಟ್ಟಿಗೆ ನಮನಲ ಗ್ರೋತ್ ಆವಡು, ದೇಶಲ ಗ್ರೋತ್ ಆವಡು, ಅಂಚನೆ ಸಮಾಜದಲ್ಲ ಗ್ರೋತ್ ಆವಡು ಪನ್ಪನಂಚಿನ ಉದ್ದೇಶಡು ಒಂಜಿ ಬಿಸ್ನೆಸ್ ಮ್ಯಾನ್ ಬರ್ಪನಂಚಿತ್ನ. ಸೊ ನಮಲ ಇನಿ ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪಂದಂಡ ನಮಲ ಬಿಸ್ನೆಸ್ ಮ್ಯಾನ್ ಲೆಕ್ಕ, ನಮಲ ಬಿಸ್ನೆಸ್ಗೆ ಹೂಡಿಕೆ ಮಲ್ಪನಂಚಿತ್ನ. ಕೆಲವು ದಕ್ಲೆ ಸುದ್ದಿ ತೂದು ಹೂಡಿಕೆ ಮಲ್ಪೇರು, ರಾಕೆಟ್ ದಕ್ಕ ಬಲ್ತೊಂದುಂಡು ಹೂಡಿಕೆ ಮಲ್ಪೇರು, ಅವು ತಪ್ಪು. ರಾಕೆಟ್ ಲೆಕ್ಕ ಬಲ್ತೊಂದುಂಡು ಆತನ ಸುದ್ದಿದ ಮಿತ್ತು ಕೆಲವು ಶೇರ್ಲು ಬಲ್ತೊಂದುಂಡು ಪನ್ಪುಂಡು ಹೂಡಿಕೆ ಮಲ್ಪರೆ ಬಲ್ಲಿ. ನಮ್ಮ ಹೂಡಿಕೆ ಮಲ್ಪನಂಚಿನ ದೇಶದ ಗ್ರೋತ್, ಬಿಸ್ನೆಸ್ ಗ್ರೋತ್ ಆಂಡ ನಾಲ್ಕು ಜನಕ್ಕೂ ಬೇಲೆ ತಿಕ್ಕೊಂಡು, ಅಕ್ಲೆ ಹಿಡ್ದು ದೇಶ ಇಂಪ್ರೂವ್ಮೆಂಟ್ ಆಪುಂಡು, ದೇಶ ಗ್ರೋತ್ ಆಪುಂಡು, ಅಂಚನೆ ನಮ್ಮ ಕಾಸುಲ ಗ್ರೋತೆ ಆವೊಂದು ಪೋಪುಂಡು. ಸೊ ಇನಿತೆ ನಿಕುಲು ತೂವೊಂದುಲ್ಲ ತುಲೆ, 30 ಕ್ರಾಸು 28 29ಗುಲ ಎಕಡೆ ಬತ್ತುಂಡು, ವರ 30 ಉಂಡು, 29 ಗೊತ್ತುಜ್ಜಿ. ಇತ್ತೆ ಒಂಜಿ ಪತ್ತರೆ 11 ಗಂಟೆ ಆಂಡ್ ಯಾನ್ ಈ ವಿಡಿಯೋ ರೆಕಾರ್ಡಿಂಗ್ ಮಲ್ಪುನಂಚಿನ ಪೊರ್ತುಡು. 11 ಗಂಟೆ ಆನಗ ಎನ್ಕ್ 30,000 ಪ್ಲಸ್ ತ್ರಿಪ ಒಂದು ಉಂಡು. ಸೊ ಗೊತ್ತುಜಿ, ಒಂದು ಮೈನಸ್ ಅವರೆಲ್ಲ ಯಾವು ನನಗೆ ಗೊತ್ತುಜಿ. ರಾಜಕೀಯೋಡು ಓಲ ಶಿರವಾದ ಇಪ್ಪುನಂಚಿನ ಅತ್ತು, 5 ನಿಮಿಷಗೊರ ಬದಲಾವಣೆ ಆಪುನಂಚಿನ ಚಾನ್ಸಸ್ ಉಂಡು. ಅಂಚ ಓಲ ಕುಡೋಲ ಬದಲಾವಣೆ ಆಂಡ್ NDA ಸರ್ಕಾರ ಕೊಡೋರ ಅಧಿಕಾರಗೂ ಬರ್ಪುಜಿ ಪನ್ಪುನಂಚಿನ ದಾಲ ಡೌಟ್ ಇತ್ತಂಡ ಕೂಡ ಕ್ರ್ಯಾಶ್ ಆಪುನಂಚಿನ ಚಾನ್ಸಸ್ ಉಂಡು. ತುಕ ಏನು ಮಾತ ಆಪುಂಡು. ಸೊ ಅಂಚನೆ ಈ ವಿಡಿಯೋನು ಮುಕ್ತಾಯ ಮಲ್ತೊಂದುಲ್ಲ. ಅಂಚನೆ ಕುಡೊಂಜಿ ವಿಡಿಯೋ ತೆಕ್ಕಗ ಅದ ಮಟ್ಟ ಮಾತೆರೆಗ್ಲ ಉಡಲ್ ಜನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.